ತುಮ್ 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 ತುಮುಕಿ ಗಿರಿಯ ನಿಳಿವ ವಾರಿ ತಾರಿಯು ತುಮ್ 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 ತುಮುಕಿ ತುಮ್ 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 ತುಮುಕಿ ತುಮ್ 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 ತುಮುಕಿ ಗಿರಿಯ ನಿಳಿವ ವಾರಿ ತಾರಿಯು ತಂ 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 ಪ್ರಣಯ ಲಾಸ್ಯದಲ್ಲಿ ಚಿಗರಿ ಜೋಡಿಯು ಪ್ರಣಯ ಲಾಸ್ಯದಲ್ಲಿ ಚಿಗರಿ ಜೋಡಿಯು ಚಿಗರಿ ಜೋಡಿಯು ಚಿಗರಿ ಜೋಡಿಯು. ಥೈ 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 ಕೀಟ ಕುಣಿವ ನವಿಲ ನಾಟ್ಯ ವೈಖರಿ ಥೈ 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 ಕೀಟ ಕುಣಿವ ನವಿಲ ನಾಟ್ಯ ವೈಖರಿ ನವಿಲ ನಾಟ್ಯ ನವಿಲ ನಾಟ್ಯ ನವಿಲ ನಾಟ್ಯ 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 ನವಿಲ ನಾಟ್ಯ ವೈಖರಿ. ಮೈ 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 ಮರೆಸಿ ಕರುಷ ಹರಿಸಿ ಮೆರೆವನ ಸಿರಿ ಮೈ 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 ಮರೆಸಿ ಕರುಷ ಹರಿಸಿ ಮೆರೆವನ ಸಿರಿ ಮೆರೆವನ ಸಿರಿ ಮೆರೆವನ ಸಿರಿ. ಆ ಆ
ಅಲ್ಲೋಡು, ಓ ಇಲ್ಲೋಡು.
ಕಲ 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 ರವದಲ್ಲಿ ಕಿಲ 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 ಕುಲು ನಗಿಯಲಿ ಕಲ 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 ರವದಲ್ಲಿ ಕಿಲ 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 ಕುಲು ನಗಿಯಲಿ. ಆ ಆ ಆ ಆ ಆ ಕಲ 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 ರವದಲ್ಲಿ ಕಿಲ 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 ಕುಲು ನಗಿಯಲಿ ಕಲ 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 ರವದಲ್ಲಿ ಕಿಲ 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 ಕುಲು ನಗಿಯಲಿ ಜಲ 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 ಕಿಳಿಯೂತ ಜಲ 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 ಕಿಳಿಯೂತ ಮುಳು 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 ಮುಳುಗೀಳುತ್ತ ಮುಳು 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 ಮುಳುಗೀಳುತ್ತ ಆಡಿದರು ಆಡಿದರು ನೀರಾಟ ಆಡಿದರು ನೀರಾಟ. ಆ ಆ ಆ ಆ ಆ ತಡದ ಬಡಲಲ್ಲಿ ಮುಡಿಯ ನಗುತ್ತ ತಡ ತಡೆಯ ಬಿಡಿದಿಳಿದು ಮಿಡುಕುತ್ತ.
ಇವತ್ತು ಬಿಡುವುದಿಲ್ಲ. ಏನ್ ಮಾಡ್ತಿ?
ತಡದ ಬಡಲಲ್ಲಿ ಮುಡಿಯ ನಗುತ್ತ ತಡ ತಡೆಯ ಪಿಡಿದಿಳಿದು ತಡ ತಡ ತಡೆಯ ಪಿಡಿದಿಳಿದು ಮಿಡುಕುತ್ತ. ತಡದ ನೇತ್ರಿಯರೆಲ್ಲ ಜಲದೊಳಗಾಡಿ ನಲಿದಾಡಿ, ತಡದ ನೇತ್ರಿಯರೆಲ್ಲ ಜಲದೊಳಗಾಡಿ ನಲಿದಾಡಿ, ಜಲದೊಳಗಾಡಿ ನಲಿದಾಡಿ, ಜಲದೊಳಗಾಡಿ ನಲಿದಾಡಿ, ನಲಿದಾಡಿ ಕುಣಿದಾಡಿ, ನಲಿದಾಡಿ ಕುಣಿದಾಡಿ, ನಲಿದಾಡಿ ಕುಣಿದಾಡಿ ನಲಿದಾಡಿ. ನನ್ನ ನಯನ ತನುಮನ ಸೆಳೆದ ಹೂಬನ, ನನ್ನ ನಯನ ತನುಮನ ಸೆಳೆದ ಹೂಬನ. ಧಿಮ್ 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 ಧಿಮಿತ ಧೀಮ್ ತನ ಭಾವರಿಂಗಣ, ಧಿಮ್ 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 ಧಿಮಿತ ಧೀಮ್ ತನ ಭಾವರಿಂಗಣ. ಸೆಳೆದ ಹೂಬನ ಭಾವರಿಂಗಣ, ಸೆಳೆದ ಹೂಬನ ಭಾವರಿಂಗಣ. ತೈಯತ ದಿನ ತೈ ದಿನ ತೈ ದಿನ ತೈ ದಿನ ಸೆಳೆದ ಹೂಬನ. ತೊಂದನ ಧಿಂದನ ತೊಂದನ ಧಿಂದನ ಭಾವರಿಂಗಣ. ತತ್ತಗಡ ತಿತ್ತಗಡ ತತ್ತಗಡ ತಿತ್ತಗಡ ನಗುವ ಸುಮಗುಡಿ. ತಗಡ ತಗದಿಮಿ ತಗಡ ತಗದಿಮಿ ತಗಡ ತಗದಿಮಿ ತಗಡ ತಗದಿಮಿ ನಲಿವುದಾರಡಿ. ಸೆಳೆದ ಹೂಬನ ಭಾವರಿಂಗಣ ನಗುವ ಸುಮಗುಡಿ ನಲಿವುದಾರಡಿ. ಸೆಳೆದ ಹೂಬನ ಭಾವರಿಂಗಣ ನಗುವ ಸುಮಗುಡಿ ನಲಿಮುದಾರಡಿ. ತಯದ ದಿನದಿ ತೊಂದನ ದಿನದಿ ತಯದ ದಿನದಿ ತೊಂದನ ದಿನದಿ ದಿನದೇ ದಿನ ದಿನದಾ ದಿನ ದಿನದೇ ದಿನದಾ ದಿನದೇ ದಿನದಾ ದಿನದೇ they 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 they. ಆ ಆ ಆ ಆ ಆ ಸೆಳೆದ ಹೂಬನ.
ಹೇಗಾಯ್ತೆ?
ಗೆಳತಿ, ಈ ಪ್ರಕೃತಿಗೆ ಬಂದ ಮೇಲೆ ಇಲ್ಲಿಯ ಸೊಬಗನ್ನೆಲ್ಲ ನೋಡುತ್ತಾ ಇದ್ರೆ ನನ್ನ ಮನಸ್ಸು ಹೇಳುತ್ತಾ ಉಂಟೆ, ಎರಡು ದಿವಸ ಇರಬೇಕು, ಜಲಕ್ರೀಡೆ ಆಡ್ಬೇಕು, ಅಷ್ಟೇ ಅಲ್ಲ ಆಮೇಲೆ ಇಲ್ಲೊಮ್ಮೆ ತಿರುಗಾಟ ಮಾಡ್ಬೇಕು, ವನದ ಸೊಬಗನ್ನು ವೀಕ್ಷಿಸಬೇಕು, ಅಲ್ಲಿರುವಂತಹ ಸುಮಗಳನ್ನೆಲ್ಲ ಕೊಯ್ದು ಮಾಲೆ ಮಾಡಿ ಮತ್ತೆ ಹೋಗೋಣ.
ಏನು ಅಂತ? ಆ ಆ ಮತ್ತೆ ಓ ಹಾಗೆ, ಖಂಡಿತ. ಆ ಯಾವತ್ತು ನಾವು ಬರುವವರೇ.
ಹೌದಪ್ಪ.
ಇವತ್ತು ಸ್ವಲ್ಪ ವಾತಾವರಣ ಪೂರಕ ಉಂಟಷ್ಟೇ.
ಹ್ಮ್.
ಹೌದೇ?
ಹಾ.
ನೋಡಿದ್ಯಾ ನಮ್ಮ ಗರಿವಿಲ್ಲದ ಹಾಗೆ ಕೆಲವೊಂದು ಸ್ವರಗಳು
ಹಾ.
ಹೇಗೆ
ನಮ್ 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 ಗುಂ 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 ಗುಂ.
ಗೆಳತಿ?
ಏನೇ ಮತ್ತೆ ಹೌದು, ಞ ಞ ಞ ಞ.
ಕೆಲವರದ್ದು ಹಾಗಲ್ಲ, ನಮ್ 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 ನಮ್. ಕೆಲವರ ಭಾವ ಹಾಗೆ ಅಂತ ಹೇಳಿದ್ರು.
ಓ ಹಾಗೆ, ನಿನ್ನ ಭಾವ ಹೇಗೆ?
ಹ್ಮ್ ಗೆಳತಿ, ಈ ಪ್ರಕೃತಿಯ ಸೊಬಗನ್ನ ನೋಡಿ ಮೈಮರೆತವಳು ನಾನು. ನನ್ನ ಮನಸ್ಸಿಗಾದ ಬೇಸರ ಎಲ್ಲ ದೂರವಾಯಿತು. ಗೆಳತಿ, ಈ ಕಡೆ ನೀನು
ಅರಳಿದ ಸೂರ್ಯನ ಸಖಿಸುಮ ನೋಡುತ್ತ ಮರುಳಾದಳು ಚಂದಿರವದನಿ, ಮರುಳಾದಳು ಚಂದಿರವದನಿ, ಚಂದಿರವದನಿ ಚಂದಿರವದನಿ.
ಎಂತದ್ದೇ?
ಅಲ್ಲಿ ನೋಡಿ, ಆ ಕಾಂತಾವನದ ಕಮಲ ಕಂಡಾಗ ಮುಡಿಯಬೇಕಂತಹ ತವಕ ಹೆಚ್ಚಾಗುತ್ತಾ ಇದೆ.
ಹೌದು, ಅದಕ್ಕೆ
ಆ ಹೂ ಬೇಕು ಬೇಕು.
ಬೇಡ ಬೇಡವೇ?
ಕಾರಣ ಏನು ಗೊತ್ತಾ?
ಏನು?
ಸಿರಿಮುಡಿಗೇರಿ ಬಯಕೆಯ ಪೊತ್ತ, ಸಿರಿಮುಡಿಗೇರಿ ಬಯಕೆಯ ಪೊತ್ತ ಸರಸಿಗೆ ತಾನಿಳಿದಳು ದಾಣಿ ಚಂದಿರವದನಿ.
ಎಲ್ಲಿಗೆ?
ಆ
ಆ ಹೂ ಬೇಕು ಅಂತ
ಆ
ಅದಕ್ಕೆ ನೀನೇ ಹೋಗುದಾ?
ನಾನೇ ಹೋಗ್ತೇನೆ.
ಅಲ್ಲಿಗೆ?
ಏ ಪೃಥ್ವಿ, ನೀನೇ ಹೋಗಿ ಬಾರೆ.
ಏನು? ನಾನ ಅಲ್ಲಿಗೆ ನಾನು ಹೋಗುದಿಲ್ಲ.
ನೀನೇ? ಹೌದೇ? ಆಸೆ ಜೀವದ ಮೇಲೆ ಎಲ್ಲಿಯಾದ್ರೂ ಹೂತು ಹೋದ್ರೆ ಆಗುದಿಲ್ವಾ?
ಇರುವುದಿಲ್ವಾ?
ಆಗುದೇ ಇಲ್ವಾ? ಏ ಮಹಿ,
ನಾನು ಹೋಗ್ಬೇಕಾ? ಹೋಗು ಸುಮ್ಮನೆ ನೀನು. ನನ್ನಿಂದ ಆಗ್ಲಿಕ್ಕಿಲ್ಲ. ಕೆಲಸದ ಕೆಲಸ ಮಾಡ್ಕೊಂಡು ಏನ್ ಮಾಡ್ತೇನೋ ನನ್ನಿಂದ ಆಗ್ಲಿಕ್ಕಿಲ್ಲ.
ಆಗುದಿಲ್ವಾ? ಏ ಮಂತರ,
ಮಂತರ ಇಲ್ಲ.
ಅವಳಿರ್ಬೇಕಿತ್ತು.
ಯಾಕೆ?
ಇಲ್ಲಿಂದ ಅಲ್ಲಿಗೆ ಹಾರಿ ಆ ಹೂವನ್ನು ಕಿತ್ತು ಕೊಡ್ತಾ ಇದ್ಲು.
ನೀನು ಹೇಳ್ಬೇಕಷ್ಟೇ.
ನೀನು ಹೇಳ್ಬೇಕು.
ಆಗುದಿಲ್ವೇನೆ? ಆಗುದಿಲ್ವಾ?
ಆಗೋದೇ ಇಲ್ಲ.
ಆಗುದಿಲ್ವಾ? ಬೇಡ ಬಿಡಿ, ನಾನೇ ಹೋಗ್ತೇನೆ.
ಬೇಡ.
ಒಂದ್ ಕೋಲ್ತಾರೆ ತಾರೆ ತಾರೆ.
ಆಹಾ.
ಎಲ್ಲ ಆಟ ನೀನೇ ಕೊಡ್ತೀವಿ, ಒಂದಾಗುದಿಲ್ಲ ಬಿಡು.
ಆ ಆ ಆ
ಬೇಡ ಹೋಗು.
ಕೆಳದಿಯರ ಭೀತಿಯಲ್ಲಿ ಬಳಿಸಾರ ತೋಡುತ್ತಲೇ ತಲೆಕೆಡಿದು ಮಂತ್ರಿ ಎಳೆದಂ ನಳವಳ.
ಗಾಳಿ ಗಾಳಿ ಗಾಳಿ, ನೀರು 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 ನೀರು. ಯಾರೇ ಕಾಪಾಡಿದ್ಯಾರೆ?
ಮಂತರ ಕಾಪಾಡಿದು.
ಮಂದರೆ ಪ್ರಾಣ ಪ್ರಿಯೆ ಕಾಯ್ದೆಯ ಹಿತ ಚಿಂತಕಿ ಶುಭ ಹೃದಯ, ಕಾಯ್ದೆಯ ಹಿತ ಚಿಂತಕಿ ಶುಭ ಹೃದಯ. ಸಂತಸವಾದುದು ನಿನ್ನಯ ವಚನವ, ಸಂತಸವಾದುದು ನಿನ್ನಯ ವಚನವ, ಸಂತತ ಪಾಲಿಪೇ ಚಿಂತಾಮಣಿಯೇ ಕೇಳಿ. ಮಂತರೆ ಪ್ರಾಣಪ್ರಿಯೆ ಕಾಯ್ದೆಯ ಹಿತ ಚಿಂತಕಿ ಶುಭ ಹೃದಯ, ಪ್ರಾಣಪ್ರಿಯೆ ಪ್ರಾಣಪ್ರಿಯೆ ಪ್ರಾಣಪ್ರಿಯೆ.
ಮಂತರ, ನೀನು ಬರುವುದು ಸ್ವಲ್ಪ ವ್ಯತ್ಯಾಸ ಆಗುತ್ತಾ ಇತ್ತು.
ಕೈಕಾ, ಹಾ
ಏನಾಗುತ್ತಾ ಇತ್ತು ನಾನರಿ.
ಹೌದು ಮಗಳೇ, ಅದಕ್ಕೆ ತಿಳಿದ ಪ್ರಾಜ್ಞರೊಂದು ಮಾತು ಹೇಳಿದ್ದಾರೆ.
ಆ ಏನು?
ನಾಳೆ ಅಂತ ಹೇಳಿದ್ರೆ ನಮ್ಮ ಶತ್ರುಗಳು, ಇವತ್ತು ಅಂತ ಹೇಳಿದ್ರೆ ನಮ್ಮ ಬಂಧುಗಳು, ಈಗ ಅಂತ ಹೇಳಿದ್ರೆ ನಮ್ಮ ಮಿತ್ರರು, ಈ ಕ್ಷಣ ಅನ್ನೋದು ಜೀವನ ಅಂತ ಹೇಳಿದ್ದಾರೆ.
ಆ ಹ್ಮ್ ಖಂಡಿತ.
ಒಂದು ಕ್ಷಣ ವ್ಯತ್ಯಾಸ ಆಗ್ತಿದ್ರೆ ನಿನ್ನ ಜೀವನವೇ ನಶಿಸಿ ಹೋಗ್ತಿತ್ತು. ಪ್ರಾಣದ ಹಂಗನ್ನು ತೊರೆದು ನೀರಿಗೆ ಹಾರಿ ನಿನ್ನನ್ನು ಬರಸೆಳೆದು ಮೇಲೆ ಹಾಕಿದೆ ಮಗಳೇ ನಾನು.
ಹಾಗಾಗಿ ಪ್ರಾಣಪ್ರಿಯ ಅಂತ ಕೊಂಡಾಡುತ್ತಾ ಇದ್ದೆ.
ಸರಿಯಮ್ಮ.
ದೇವಲೋಕದಲ್ಲಿ ಇದೆ ಅಂತೆ ಸುವಸ್ತು ಚಿಂತಾಮಣಿ.
ಹಾ,
ನಮ್ಮ ಚಿಂತಾಮಣಿ ಯಾರು ಅಂತ ಕೇಳಿದ್ರು, ಅದು ನೀನು.
ಸದಾ ಚಿಂತೆಯಲ್ಲೇ ಇರ್ತಾಳೆ ಎಂಬ ಅರ್ಥ ಅಲ್ವಮ್ಮ?
ಹಾಗಲ್ವೇ, ಚಿಂತೆಯನ್ನು ದೂರೀಕರಿಸುವವಳು ಎನ್ನುವ ಹಾಗೆ ಆಡಿದ್ದು ನಾನು.
ಅಲ್ವಾ? ಹಾ ಹಾ,
ಮಾತ್ರವಲ್ಲ, ನನ್ನ ಬದುಕಿನಲ್ಲಿ ಎರಡನೇ ತಾಯಿ ಯಾರು ಅಂತ ಕೇಳಿದ್ರೆ ಅದು ನೀನೇ ಮಂತರ.
ಕೈಕ. ಎಂಥ ಪವಿತ್ರವಾದ ಸ್ಥಾನಮಾನವನ್ನು ನನ್ನ ಬದುಕಿಗೆ ನೀನು ಕಲ್ಪಿಸಿಕೊಟ್ಟೆ ಮಗಳೇ.
ಖಂಡಿತ.
ದೇವರು ಕಣ್ಣಿಗೆ ಕಾಣುವುದಿಲ್ಲಂತೆ, ಆದರೆ ದೇವರಂತ ವ್ಯಕ್ತಿಯನ್ನು ಕೊಡ್ತಾನೆ ಅಂತ ನಾನು ಕೇಳಿದ್ದೇನೆ.
ಆ ಹ್ಮ್ ಆ
ನಿಜವಾಗಿ ಹೇಳಬೇಕಿದ್ರೆ ನನಗೆ ಬಂಧುಗಳು ಯಾರೂ ಇಲ್ಲ, ನನಗೆ ಮದುವೆಯೂ ಇಲ್ಲ, ಗಂಡ ಮಕ್ಕಳಂತೂ ಇಲ್ವೇ ಇಲ್ಲ.
ಹ್ಮ್ ಹ್ಮ್ ಆ ಆ
ಆದರೆ ಅಮ್ಮ ಅಂತ ಕರೆದು ಆ ಪವಿತ್ರವಾದ ಸ್ಥಾನಮಾನವನ್ನು ನನ್ನ ಬದುಕಿಗೆ ನೀನು ಕಲ್ಪಿಸಿಕೊಟ್ಟೆ ಅಲ್ವ ಮಗಳೇ.
ಛೇ ಛೇ.
ನಿಜವಾಗಿಯೂ ನನ್ನ ಪಾಲಿನ ದೇವರು ಅಂತ ನಿನ್ನನ್ನು ನಾನು ತಿಳಿತೇನೆ.
ಹ್ಮ್
ನಾನು ಎಲ್ಲಿ ಹುಟ್ಟಿದ್ದು, ಯಾರಿಗೆ ಹುಟ್ಟಿದ್ದು ಅಂತ ಗೊತ್ತಿಲ್ಲ.
ಹ್ಮ್
ಎಲ್ಲೋ ಭೇಟಿಯಾಡೋದಕ್ಕೆ ಬಂದಾಗ ನಿನ್ನ ಅಪ್ಪನಿಗೆ ಮರದ ಬುಡದಲ್ಲಿ ನಾನು ಸಿಕ್ಕಿದ್ದನ್ನು ತಂದು ನನ್ನನ್ನು ಸಾಕಿ ಇಷ್ಟು ದೊಡ್ಡವಳನ್ನಾಗಿ ಮಾಡಿದ.
ನನ್ನಪ್ಪನ ಪಾಲಿಕಾ ಪುತ್ರಿ ನೀನು.
ನಗರ ಪಾಲಿಕಾ ಪುತ್ರಿಯ?
ಅಪ್ಪನೇ ಪಾಲಿಸಿದ್ದು ಅಂತ ಹೇಳಿದ್ದು ನಾನು.
ಹೌದಮ್ಮ.
ಹ್ಮ್
ಆಗ ನಿನ್ನ ಅಮ್ಮ ನನ್ನನ್ನು ಬಹಳ ಚಂದದಿಂದ ನೋಡ್ತಾ ಇದ್ಲು.
ಆ ಹ್ಮ್
ಆಮೇಲೆ ನೀನು ಹುಟ್ಟಿದೆ. ನಿನ್ನ ಅಮ್ಮ ನಿನ್ನ ಪಾಲಿಗೆ ಸ್ತನ್ಯಪಾನಕ್ಕೆ ಮಾತ್ರ ಬರ್ತಿದ್ದಳು ವಿನಃ ಬೇರೆ ಎಲ್ಲ ಚಾಕರಿಯನ್ನು ನಾನೇ ಮಾಡ್ತಿದ್ದೆ, ನಿನ್ನ ಕೈ ಹಿಡಿದು ನಡೆಸ್ತಿದ್ದೆ ನಾನು.
ಆ ಹ್ಮ್
ಯಾಕೋ ಗೊತ್ತಿಲ್ಲ, ನಿನ್ನ ಅಮ್ಮನಿಗೆ ಈಗೀಗ ನನ್ನನ್ನು ಕಂಡ್ರೆ ಆಗುವುದಿಲ್ಲ.
ಅದ್ಯಾಕೋ?
ಕೈಕೇಯಲ್ಲಿ ಮಂತ್ರಿಯ ವಶವಾಗ್ತಾಳು, ಅವಳ ಜೊತೆಯಲ್ಲಿ ಇರ್ತಾಳೆ ಎನ್ನುವ ಭಾವನನ್ನು ಭಾವನೆಯನ್ನು ತಳೆದು ನನ್ನನ್ನು ದೂರೀಕರಿಸ್ತಾ ಇದ್ದಾಳೆ.
ಹ್ಮ್ ಹ್ಮ್
ನಿನ್ನ ಅಪ್ಪನ ಹತ್ರ ನಾನು ಹೇಳುವುದನ್ನು ಕೇಳಿದ್ದೇನೆ, ಮಂತ್ರೆ ನಮ್ಮ ಕೂಟಕ್ಕೆ ಬೇಡ, ಅವಳನ್ನು ಬಿಟ್ಟು ಬಿಡುವ ಅಂತ ಹೇಳಿ.
ಏನು ಅಂತ? ಹ್ಮ್
ಹೃದಯ ಶ್ರೀಮಂತಿಗೆ ಉಳ್ಳಂತ ನಿನ್ನ ಅಪ್ಪ ಹೇಳ್ತಾನೆ, ನಮ್ಮ ಕೂಟಕ್ಕೆ ಮಂತ್ರೆ ಬಿಟ್ಟರೆ ಬೇರೆ ಯಾರೂ ಸಿಗುವುದಕ್ಕೆ ಸಾಧ್ಯ ಇಲ್ಲ, ಸದ್ಯಕ್ಕೆ ಇರುವಷ್ಟು ನಮ್ಮ ಜೊತೆಯಲ್ಲಿ ಇರಲಿ ಅಂತ ನಿನ್ನ ಅಪ್ಪ ಹೇಳುವುದನ್ನು ನಾನು ಕೇಳಿದ್ದೇನೆ.
ಏನು ಅಂತ?
ಮಗಳೇ, ನನಗೆ ಬೇರೆ ಯಾರೂ ಇಲ್ಲಮ್ಮ, ನೀನು ಅಮ್ಮ ಅಂತ ಕರೆದಿಯಲ್ಲ, ನಿನ್ನ ಜೊತೆಯಲ್ಲಿ ನಾನು ಇರ್ತೇನಮ್ಮ.
ಏನೇ? ಆ ಮಂಥರ ಮಂಥರ ಮಂಥರ, ನೀ ಮಾನಸಿಕವಾಗಿ ಬಹಳಷ್ಟು ಕೊರಗಿದ್ದಿ ಅಂತ ಅರ್ಥ ಆಯ್ತು.
ಐಕ, ಈ ವರ್ಷ ಅಂತೂ ತುಂಬ ಕೊರಗಿದ್ದೇನಮ್ಮ.
ಒಂದು ಮಾತು ಹೇಳ, ನಮ್ಮನ್ನು ಬದುಕಿನಲ್ಲಿ ಯಾರು ಬೇಡ ಅಂತ ಹೇಳ್ತಾರೋ ಅಂತವರ ಬದುಕಿನಲ್ಲಿ ಭಾರ ಆಗುವುದಕ್ಕಿಂತ ಯಾರು ಬೇಕು ಅಂತ ಬಯಸ್ತಾರೋ ಅಂತವರ ಬದುಕಿನಲ್ಲಿ ಬೆಳಕಾಗಬೇಕು.
ಏನು? ಹಾ ಹ್ಮ್ ಹಾ ಆದ್ರೆ ಒಂದು ಮಗಳೇ, ನನ್ನಲ್ಲಿ ರೂಪ ಸೌಂದರ್ಯ ಇಲ್ಲ, ಆಕರ್ಷಕವಾದಂತಹ ಮಾತುಗಳಿಲ್ಲ, ಮುಖಕಥಕ್ಕೆ ಮಾತಾಡುವಂತಹ ಅಭ್ಯಾಸವನ್ನು ನಾನು ಬೆಳೆಸಿಕೊಂಡಿಲ್ಲ.
ಏನೇ? ಆ ಹ್ಮ್ ಬೇಡ ಅದು.
ಕಂಡದನ್ನು ಕಂಡಾಗೆ ಹೇಳುವಳಾದ್ದರಿಂದ ನಿನ್ನ ಅಮ್ಮ ನನ್ನನ್ನು ದೂಷಿಸ್ತಾ ಬಂದಿದ್ದಾಳೆ.
ಆ ಹ್ಮ್
ನಿನ್ನ ಕೈ ಹಿಡಿದು ನಡೆಸಿ ನಿನಗೆ ತುತ್ತನ್ನವನ್ನು ಕೊಟ್ಟಂತ ನನ್ನ ಬದುಕಿನ ಕೊನೆಯವರೆಗೆ ಈ ದೇಹ ಮಣ್ಣಲ್ಲಿ ಮಣ್ಣಾಗಿ ಹೋಗುವ ತನಕ ನನ್ನ ಕೈ ಬಿಡುವುದಿಲ್ಲ ಅಂತೇಳಿ ಭರವಸೆಗೆ ಮಾತು ಕೊಡಮ್ಮ.
ಹ್ಮ್ ಖಂಡಿತ ನಾ ಸೊಸೆಯಾಗಿ ಯಾವುದೇ ಅರಮನೆಯನ್ನು ಪ್ರವೇಶಿಸಲಿ ಜೊತೆಯಾಗಿ ಕರೆದುಕೊಂಡು ಹೋಗುತ್ತೇನೆ.
ಹಾ ಸರಿಯಮ್ಮ,
ಹೆಚ್ಚೇಕೆ ನನ್ನ ಬದುಕಿನ ಉದ್ದಕ್ಕೂ ನಿನ್ನ ಮಾತಿಗೆ ಬದ್ಧಳಾಗಿರ್ತೇನೆ. ಇದೋ ಭರವಸೆ.
ಧನ್ಯನಾದ.
ಏ, ಸೇರು, ಸೇರು.